ಗದಗ ಜಿಲ್ಲಾ ವಾಲ್ಮೀಕಿ ನಾಯಕ ಸೇವಾ ಸಂಘದ ವತಿಯಿಂದ ಶ್ರೀ ಆದಿಕವಿ ಮಹರ್ಷಿ ವಾಲ್ಮೀಕಿ ಜಯಂತ್ಯೋತ್ಸವ ಕಾರ್ಯಕ್ರಮ.
ವಾಲ್ಮೀಕಿ ಸಮುದಾಯಕ್ಕೆ ಬಹಳಷ್ಟು ಬೆನ್ನೆಲುಬಾಗಿ ನಿಂತಂತವರು doctor H K Patil sir. ಹೀಗಾಗಿ ಜಿಲ್ಲೆಯ ವಾಲ್ ನಾಯಕರನ್ನ ಪುಷ್ಪ ಹಾಕುವ ಮೂಲಕ, ಗೌರವ ಮೂಲಕ ಅವರನ್ನ ವೇದಿಕೆಗೆ ಬರಮಾಡಿಕೊಂಡ ಸಮಯ. ಅಭಿವೃದ್ಧಿಯಲ್ಲಿ ತಮ್ಮದೇ ಆದಂತಹ ಛಾಪನ್ನ ಮೂಡಿಸಿದವರು doctor H K Patil sir. ಜಿಲ್ಲೆಯಲ್ಲಿ ಅನೇಕ ಅಭಿವೃದ್ಧಿ ಕಾರ್ಯಗಳನ್ನು ಮಾಡುವ ಮೂಲಕ ಡಾಕ್ಟರ್ ಎಚ್ ಕೆ ಪಾಟೀಲ್ ಅವರು ತಮ್ಮ ಅಸ್ತಿತ್ವವನ್ನ ಉಳಿಸಿಕೊಂಡಿದ್ದಾರೆ. ಹೀಗಾಗಿ ವಾಲ್ಮೀಕಿ ಸಮುದಾಯದ ಎಲ್ಲ ಹಿರಿಯರಿಂದ ಗೌರವಪೂರ್ವಕ ಡಾಕ್ಟರ್ ಎಚ್ ಕೆ ಪಾಟೀಲ್ ಸರ್ ಅವರಿಗೆ ವೇದಿಕೆಗೆ ಆತ್ಮೀಯವಾದಂತಹ ಸ್ವಾಗತವನ್ನು ಕೋರೋಣ. ಉಳಿದವರು ತಮ್ಮ ಆಸನವನ್ನು ಅಲಂಕರಿಸಬೇಕಾಗಿ ಕೇಳ್ಕೊತಾ ಇದ್ದೀನಿ. ಅವರೊಂದಿಗೆ ವಾಲ್ಮೀಕಿ ಸೇವಾ ಮಾನ್ಯ ಜಿಲ್ಲಾಧಿಕಾರಿ C N Sridhar sir, police ವರಿಷ್ಠಾಧಿಕಾರಿ ರೋಹನ್ ಜಗದೀಶ್ ಸರ್.
ವಾಲ್ಮೀಕಿ ತತ್ವ ಸಿದ್ಧಾಂತಗಳು ಮನುಕುಲಕ್ಕೆ ನೀಡಿದ ಸಾತ್ವಿಕ ಸಾಹಿತ್ಯ ನೀಡಿವೆ. ಜಗತ್ತಿಗೆ ರಾಮಾಯಣ ನೀಡಿದ ಕೀರ್ತಿ ವಾಲ್ಮೀಕಿ ಅವರಿಗೆ ಸಲ್ಲುತ್ತದೆ. ರಾಮ ಅನ್ಯಾಯದ ವಿರುದ್ಧ ಹೋರಾಟ ಮಾಡಿದ್ದ. ರಾಮಾಯಣದ ತತ್ವ ಸಿದ್ಧಾಂತಗಳು ವಾಲ್ಮೀಕಿ ಸಮುದಾಯದ ಮೂಲಕ ಜಗತ್ತಿನಲ್ಲಿ ಅನಾವರಣಗೊಂಡಿವೆ ಎಂದು ಸಚಿವ ಎಸ್ ಕೆ ಪಾಟೀಲ ತಿಳಿಸಿದರು. ನಗರದ ವಾಲ್ಮೀಕಿ ಸರ್ಕಲ್ನಲ್ಲಿ ಗದಗ ಜಿಲ್ಲಾ ವಾಲ್ಮೀಕಿ ನಾಯಕ ಸೇವಾ ಸಂಘದ ವತಿಯಿಂದ ಶ್ರೀ ಆದಿಕವಿ ಮಹರ್ಷಿ ವಾಲ್ಮೀಕಿ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಉದ್ದೇಶಿಸಿ ಅವರು ಮಾತನಾಡಿದರು. ಟ್ರಾಫಿಕ್ಗೆ ತೊಂದರೆ ಆಗದ ರೀತಿ ವಾಲ್ಮೀಕಿ ಸರ್ಕಲ್ ಅನ್ನು ನಗರಾಭಿವೃದ್ಧಿ ಇಲಾಖೆಯಿಂದ ನಿರ್ಮಿಸಲಾಗುವುದು. ಪರಿಶಿಷ್ಟ ಸಮುದಾಯಕ್ಕೆ ಏಳು ಪರ್ಸೆಂಟ್ ಮೀಸಲಾತಿ ದೊರಕಿಸುವಲ್ಲಿ ಪ್ರಾಮಾಣಿಕ ಪ್ರಯತ್ನ ಮಾಡುತ್ತೇನೆ. ನನ್ನ ಮೇಲೆ ವಾಲ್ಮೀಕಿ ಸಮುದಾಯದ ಋಣವಿದೆ. ನಾನು ಶಾಸಕನಾಗಿ ಮಂತ್ರಿಯಾಗಿ ನಿಲ್ಲಲು ವಾಲ್ಮೀಕಿ ಸಮುದಾಯದ ಕೊಡುಗೆ ಮಹತ್ವದ್ದಾಗಿದೆ. ನನಗೆ ನನ್ನ ಕುಟುಂಬದ ಮೇಲೆ ವಾಲ್ಮೀಕಿ ಸಮುದಾಯದ ಆಶೀರ್ವಾದವಿದೆ ಎಂದರು.
ಅನಿಲ್ ಸಿದ್ದಮ್ಮನಹಳ್ಳಿ, ಬಸವರಾಜ್ ಇಬ್ಬರು ನಾವು ಒಂದೆರಡು ಪ್ರಾಸ್ತಾವಿಕ ಮಾತು ಹೇಳ್ತೀವಿ ರೀ, ಅದಕ್ಕೆ ನಾವು ಮೊದ್ಲಿಕ್ಕೆ ಮಾತಾಡ್ತೀವಿ. ನೀವು ಪ್ರಾಸ್ತಾವಿಕ ಮಾತು ಹೇಳೋದು ನಿಮ್ಮ ಮನಸ್ಸಿನಾಗ ಏನೈತೆ ಅನ್ನೋದು ನನಗೆ ಗೊತ್ತೈತಿ. ಅದಕ್ಕೆ ನಾನು ನೀವೇನು ಹೇಳ್ಬೇಕಂತೀರಿ ಅದನ್ನು ಹೇಳ್ತೀನಿ. ಯಾಕಂದ್ರೆ ಈಗಾಗಲೇ ನೀವು ನನ್ನ ಗಮನಕ್ಕೆ ಬರಬೇಕು ಅಂತ ಹೇಳಿ ಅಸೂಟಿ ಅವ್ರಿಗೆ ಹೇಳಿರ್ತೀರಿ, ಆಂಜನೇಯಿಗೆ ಹೇಳಿರ್ತೀರಿ, ಮಂದಾಲಿಗೆ ಹೇಳಿರ್ತೀರಿ. ಈ ಸರ್ಕಲ್ಲು ಇದನ್ನು ಡೆವಲಪ್ ಮಾಡ್ಬೇಕ್ರಿ, ವಾಲ್ಮೀಕಿ ಸರ್ಕಲ್ಲಾಗಿ ಮಾಡಬೇಕು, ಇದೊಂದು ಚೆಂದಾಗಿ ಮಾಡಿರಿ ಅಂಥೇಳಿ ಇದು ನಿಮ್ಮ ಮೊದಲನೇ ಡಿಮ್ಯಾಂಡ್ ಆಗೈತಿ, ಹೌದಲ್ಲ ನೀವು?
ನಾನು ನಿಮಗೆ ಬಿಡ್ತೇನೆ. ಇಲ್ಲೇ ನಮ್ಮ ಬಬರ್ಜಿ ಸಾಹೇಬ್ರವರ ಇದು ಚಂದ ಆಗ್ಬೇಕು. ಚಂದ ಆಗ್ಬೇಕು ಅಂದ್ರೆ ನೀವು ಎಲ್ಲಿ ಹೋಗಿ ನೋಡ್ಬೇಕು ಅಂದ್ರೆ, ಇಲ್ಲ ಕೊಲ್ಲಾಪುರದಾಗ ಹೋಗಿ ನೋಡ್ರಿ ನೀವು. ಅಂದ್ರೆ ಆ ಸರ್ಕಲ್ಲು ಟ್ರಾಫಿಕ್ಕಿಗೆ ತೊಂದರೆ ಆಗಲ್ದಂಗೆ ಹೆಂಗೆ ಚಂದನ್ ಸರ್ಕಲ್ ಮಾಡಕ್ಕೆ ಸಾಧ್ಯ ಇಲ್ಲ. ಪುಣಾಕ್ ಹೋಗಿ ನೋಡ್ರಿ ಒಂದು ನಾಲ್ಕೈದು ಸರ್ಕಲ್, ಆ ಎಲ್ಲಿನೂ ನಡಕದ ಏನೂ ತೊಂದರೆ ಆಗಲ್ದಂಗೆ ಮಾಡಿಬಿಟ್ಟಿರ್ತಾರೆ ಅವ್ರು. ಹಂಗೆ ಮಾಡಿಕೊಂಡು ಒಂದು ಎರಡು ಮೂರು ನಮ್ಮ ನೀವು ಹಿಂಗಾದ್ರೆ ಚಲೋ ಆಗುತ್ತೆ ಅಂಥೇಳಿ ನೀವೇ ಒಂದು ತಿಂಗಳದಾಗ ಆ ಪ್ಲ್ಯಾನ್ ತಂದು ಕೊಡ್ರಿ. ಆ ಸರ್ಕಲನ್ನು ನಮ್ಮ ಬೊಬರ್ಚಿಯವ್ರ ನೇತೃತ್ವದ ನಗರಾಭಿವೃದ್ಧಿ ಪ್ರಾಧಿಕಾರದಿಂದ ಅದನ್ನು ಮಾಡಿಸೋ ಜವಾಬ್ದಾರಿಯನ್ನು ತಗೊಳ್ಳ ನಾವು ಈ ಸಂದರ್ಭದಲ್ಲಿ ತೆಗೆದುಕೊಳ್ಳಿ. ಇದು ಒಂದನೇದ್ದು ನಿಮ್ಮ ಮನಸ್ಸಿನಾಗಿದ್ದದ್ದು. ಎರಡನೇದ್ದು, ಎಂಪ್ಲಾಯ್ಮೆಂಟ್ ಸರ್ಕಾರದೊಳಗೆ ಒಂದು ರೀತಿ ನಿಂತಂಗಾಗೈತೆ. ಅದಕ್ಕೆ ಏನು ಬ್ಯಾಕ್ ಲಾಗ್ ಏನೈತಿ, ಬ್ಯಾಕ್ಲಾಗನ್ನು ಇನ್ನೂ ಹೆಚ್ಚಿನ ವೇಗದಿಂದ ಮಾಡಬೇಕು. ಅಂದ್ರೆ ನಿಮಗೆ ಸಿಗಬೇಕಾಗಿರ್ತಕ್ಕಂಥ ಆ ಏಳು ಪರ್ಸೆಂಟ್ದೊಳಗೆ ಏನು ನಿಮ್ಮ ಪಾಲಾಗಬೇಕಾಗಿದೆ ಅದು ಸಿಗುವಂಥದ್ದು ಆಗ್ತೈತಿ. ಅದಕ್ಕೆ ವಿಶೇಷವಾದ ವೇಗವನ್ನು ಕೊಡೋದಕ್ಕೆ ಏನು ಪ್ರಯತ್ನ ಆಗಬೇಕು ಅದನ್ನು ನಾನು ಕಾನೂನು ಮಂತ್ರಿಯಾಗಿ ಮಾಡ್ತೀನಿ ಅನ್ನೋದನ್ನು ಈ ಸಂದರ್ಭದೊಳಗೆ ಹೇಳೋದ್ರ ಜೊತೆಗೆ, ಮೊನ್ನೆ ಅನಿಲ್ ಅವರೆಲ್ಲ ನಿಂತಾರ I B ಒಳಗೆ ಅಂಥೇಳಿ ಮಾನ್ಯ ಮುಖ್ಯಮಂತ್ರಿಗಳನ್ನು ನಾನು ಅಸೂಟಿಯವರು ಕೂಡಿ ಐ ಬಿಗೆ ಕರ್ಕೊಂಡು ಹೋದ್ವಿ ಅವ್ರನ್ನ. ಅನಿಲ್ ಒಂದಿಟ್ಟು ಸಿಟ್ಟಿನಾಗಿದ್ದ, ಏ ಇವ್ರ್ಯಾಕೆ ಹಿಂಗೆ ತಪ್ಪು ತಪ್ಪು ತಿಳ್ಕೊಂಡಿರ್ತಾರ ಅಂತ ಅಂದು ಮುಖ್ಯಮಂತ್ರಿಗಳು ಅವಂಗೂ ಸಮಾಧಾನ ಮಾಡಿದ್ದಾರೆ. ಮುಖ್ಯಮಂತ್ರಿಗಳು ನಿಮ್ಮ ಸಮುದಾಯಕ್ಕೆ ಹೇಗೆ ಅನುಕೂಲ ಮಾಡಬೇಕು ಅನ್ನೋದ್ರೊಳಗಿನ ಚಿಂತನೆಯೊಳಗಿದ್ದಾರೆ ಹೊರತು ಮತ್ತು ಬೇರೆ ಯಾವುದೇ ರೀತಿಯಾಗಿರ್ತಕ್ಕಂಥ ಅಭಿಪ್ರಾಯ ಇಲ್ಲ ಅನ್ನೋದು ಅವರು ಸ್ಪಷ್ಟಪಡಿಸಿದ್ದಾರೆ. ಇವು ಮೂರು ಬಿಟ್ಟು ಬೇರೆ ಯಾವ ಸದ್ಯಕ್ಕೆ ನಿಮ್ಮ ಏನೂ ಡಿಮ್ಯಾಂಡು ಇಲ್ಲ, ಚರ್ಚೆನೂ ಇಲ್ಲ. ಆದರೆ ನನಗೇನು ಖುಷಿಯಾಗ್ಯದ ಅಂದರೆ, ಇವತ್ತು ತಾವು ಇಷ್ಟು ದೊಡ್ಡ ಪ್ರಮಾಣದೊಳಗೆ ಶಿಸ್ತಿನಿಂದ ಈ ಮೆರವಣಿಗೆಯನ್ನು ಮಾಡ್ತಾಯಿದ್ದೀರಿ. ಈ ಮೆರವಣಿಗೆ ಮಾಡ್ತಕ್ಕಂಥದ್ರ ಮೂಲಕ ವಾಲ್ಮೀಕಿಯನ್ನು ನೆನಪು ಹಾಕ್ ನೆನಪು ಮಾಡ್ಕೊಳ್ತೀರಿ, ಮೆಲುಕು ಹಾಕ್ತೀರಿ ವಾಲ್ಮೀಕಿಯನ್ನು. ವಾಲ್ಮೀಕಿಯ ತತ್ವ ಸಿದ್ಧಾಂತ ಅವನ್ನ ಮೆಲುಕು ಹಾಕ್ತೀರಿ ನೀವು. ವಾಲ್ಮೀಕಿ ತತ್ವ ಸಿದ್ಧಾಂತ ಅಂದ್ರೇನು? ಮನಕುಲಕ್ಕೆ ಕೊಟ್ಟಿರ್ತಕ್ಕಂಥ ಒಂದು ಸಾತ್ವಿಕವಾಗಿರ್ತಕ್ಕಂಥ ಸಾಹಿತ್ಯ.
ಬರೇ ನಿಮ್ಮ ಸಮಾಜಕ್ಕಲ್ಲ ಅಥವಾ ನಮ್ಮ ಗದಿಗಲ್ಲ, ನಮ್ಮ ದೇಶಕ್ಕಲ್ಲ, ಜಗತ್ತಿನ ಮನಕುಲಕ್ಕೆ ಕೊಟ್ಟಿರ್ತಕ್ಕಂಥ ಒಂದು ಅತ್ಯಂತ ಸಾತ್ವಿಕವಾಗಿರ್ತಕ್ಕಂಥ ಯಾವುದಾದ್ರೂ ಸಾಹಿತ್ಯ ಇದ್ದರೆ, ಯಾವುದಾದ್ರೂ ಕತೆ ಇದ್ದರೆ ಅದು ರಾಮಾಯಣ. ಅದನ್ನು ಕೊಟ್ಟಿದ್ದು ವಾಲ್ಮೀಕಿ. ಆದ್ರೆ ಏನಾಗ್ಯದ, ಆ ರಾಮಾಯಣನ ಕಟ್ಟಿಟ್ಬಿಟ್ಟಿವಿ. ಒಂದಿಷ್ಟು ಮಂದಿ ಪೂಜೆ ಮಾಡ್ತಾರೆ. ನೀವು ವಾಲ್ಮೀಕಿ ನಿಮ್ಮ ತಲೆ ಮೇಲೆ ರಾಮಾಯಣ ಇಟ್ಟುಕೊಂಡು ಅಡ್ಡಾಡಕತ್ತೀರಿ. ಸಮಾಜದಾಗ ರಾಮಾಯಣದ ಮೌಲ್ಯಗಳು ಕಡಿಮೆ ಆಗ್ತಾ ಇದಾವೆ. ಖರೆ ಅಂದ್ರೆ ವಾಲ್ಮೀಕಿ ಬರೆದಿದ್ದು ರಾಮಾಯಣ ನಿಮ್ಮ ಮೇಲೆ ಪರಿಣಾಮ ಬೀರಿತ್ತು ಅಂದ್ರೆ ಯಾರು ನೀವು ಜಗಳನ ತೆಗಿಬಾರ್ದು, ಅನ್ಯಾಯದ ವಿರುದ್ಧ ಹೋರಾಟ ಮಾಡಬೇಕು. ರಾಮ ಎಲ್ಲದಕ್ಕೂ ಸುಮ್ಮನೆ ಕೊಂಡಿರಲಿಲ್ಲ, ಅನ್ಯಾಯದ ವಿರುದ್ಧ ಹೋರಾಟ ಮಾಡಿದ. ತನ್ನದೇ ಪರೀಕ್ಷೆ ಪ್ರಶ್ನೆ ಬಂದಾಗ ತನ್ನನ್ನು ಅದಕ್ಕೆ ತೊಡಗಿಸ್ಕೊಂಡ. ರಾಮಾಯಣದ ತತ್ವ ಸಿದ್ಧಾಂತಗಳು ನಿಮ್ಮ ಸಮುದಾಯದ ಮೂಲಕ ನೋಡಪ್ಪ ಅವ್ರು ಹಂಗದಾರ, ಹಂಗಿರ್ಬೇಕು ಸಮಾಜ ಅನ್ನುವಂಥ ಒಂದು ಪರಿಣಾಮ ವಾಲ್ಮೀಕಿಯ ರಾಮಾಯಣ ನಮ್ಮ ಮೇಲೆ, ನಿಮ್ಮ ಮೇಲೆ, ಸಮಾಜದ ಮೇಲೆ, ದೇಶದ ಮೇಲೆ ಇವತ್ತು ಪೂರ್ಣವಾಗಿ ಛಾಪ್ ಮೂಡಿಸಲಿ, ಅದರ ಪರಿಣಾಮ ಪ್ರೇರಣೆ ಮೂಡಿಸಲಿ ಅಂತೇಳಿ ಹಾರೈಸಿ ಈ ಮೆರವಣಿಗೆ ಉದ್ಘಾಟನೆ ಆಯಿತು. ಈ ಒಂದು ಜಯಂತ್ಯೋತ್ಸವ ಉದ್ಘಾಟನೆ ಆಯಿತು. ಹೋದ ಸಲ ನಾ ಬಂದಿದ್ದಿಲ್ಲ, ಅವಾಗ ಹಸುಟಿನೇನೋ ಕೇಳಿದ್ರಿ ಅಂತ ನೀವು ಶಾಸಕರು ಬೇಕಾಗಿತ್ತು ನಮಗೆ, ಅವ್ರಿಗೆ ಮನವಿ ಕೊಡ್ಬೇಕು. ನೀವು ಇಲ್ಲಿ ಮೆರವಣಿಗೆಗೆ ಬರ್ಬೇಕಂತಿಲ್ಲ, ಎಲ್ಲಿ ಅದು ನೀವು ಮೆ ಯಾವಾಗ ಮೆಮೊರಾಂಡಮ್ ಕೊಡಬೇಕು ಅನಿಸ್ತೈತಿ, ನೀವು ಹೇಳಿದ್ರೆ ಸಾಕು, ನಿಮ್ಮ ಸಲುವಾಗಿ ಸೊಸೈಟಿಯಾಗಿ ಏಕಕೊಂಡಿರ್ತೀನಿ, ಅಥವಾ ಇಲ್ಲಿ ಕೂಡೇ ಬರ್ರಿ ಅಂತಂದ್ರೆ ಅವಾಗ ನಾನಾಗಲೇ ಅಲ್ಲಿ ಬರ್ತೀನಿ. ನಾನು ಈ ಮಾತು ನಾನು ನಿಮ್ಗೆ ಸ್ಪಷ್ಟಪಡಿಸ್ತಾ ಮತ್ತೊಮ್ಮೆ ವಾಲ್ಮೀಕಿ ನಾಯಕರುಗಳೇನು ಇಲ್ಲಿ ಸೇರಿದ್ದೀರಿ, ನನ್ನ ಮ್ಯಾ ನನ್ನ ಮೇಲೆ ನಿಮ್ಮದು ಋಣ ಐತಿ. ಇವತ್ತು ಶಾಸಕ ಆಗಿ ಮಂತ್ರಿಯಾಗಿ ಕರ್ನಾಟಕದೊಳಗೆ ಈ ಎತ್ತರಕ್ಕೆ ನಿಲ್ಲಬೇಕು ಅಂತಂದ್ರೆ ನೀವು ಒಂದು ಮಾಡಿರೆ, ಎರಡು ಮಾಡಿರೆ, ನನಗೆ, ನನ್ನ ಕುಟುಂಬಕ್ಕೆ, ನಮ್ಮ ಅಪ್ಪಗೆ, ನಮ್ಮ ಅಣ್ಣಗೆ, ನನಗೆ ಗಂಡ್ಮಕ್ಳು ಏನು ಬಿಡ್ರಿ, ಯಾವಾಗಲೂ ಎಲೆಕ್ಷನ್ ಮಾಡ್ಕೊಂತ ಬಂದಿರಿ. ಹೆಣ್ಮಗಳ ಲಕ್ಷ್ಮಿ ಅಂತಾಕಿ ತನ್ನ ವಾರ್ಡ್ನ್ಯಾಗ ಮೂರ ನಾಲ್ಕು ಸಾವಿರ ಲೀಡ್ ಕೊಟ್ಟು ನನ್ನನ್ನು ಹದಿನೈದು ಸಾವಿರ ಲೀಡ್ ಆಗುವಂಗೆ ಮಾಡಿಲ್ಲಲ್ಲ. ಅವೆಲ್ಲ ನೆನಪಿರಂಗಿಲ್ಲ ನಮಗೆ.
ಅದಕ್ಕೆ ಯಾರಿಗಾರ ಏನರ ಮನಸ್ಸಿಗೆ ಅವತ್ತು ಬಂದಿಲ್ಲ ಅಂತಿದ್ರೆ ಅನಿವಾರ್ಯ ಇತ್ತು. ರಾಜ್ಯದ ಸಚಿವ ಸಂಪುಟದಲ್ಲಿ ನಾನು ಇರೋದ್ರಿಂದ ಅತ್ಯಂತ ಮಹತ್ವದ ಕಾರ್ಯಕ್ರಮಗಳಲ್ಲಿ ಇರಲೇಬೇಕಾಗತ್ತೆ. ಆದ್ದರಿಂದ ಅವತ್ತು ಬರೋದಕ್ಕೆ ಸಾಧ್ಯ ಆಗಿಲ್ಲ ಅನ್ನೋದನ್ನು ಆಂಜನೇಯನ ಎದುರಿಗೂ ಹೇಳಿ ಕಳಿಸಿದ್ದೆ ನಾನು. ನಾನು ಇಷ್ಟು ಮತ್ತೊಮ್ಮೆ ಹೇಳ್ತೀನಿ, ವಾಲ್ಮೀಕಿ ಸರ್ಕಲ್ ಸಲುವಾಗಿ ಪೂನಾ ಅಥವಾ ಕೊಲ್ಲಾಪುರಕ್ಕೆ ಅನಿಲ್ ನೀವು ಹೋಗಿ ನೋಡ್ಕೊಂಡು ಬರ್ರಿ. ಪ್ರೊಫೆಸರ್ ಸಂಕನೂರವರು ನಮ್ಮ ಮಧ್ಯದಲ್ಲಿದ್ದಾರೆ. ಪ್ರೊಫೆಸರ್ ಸಂಕನೂರವ್ರಿಗೂ ನೀವು ಮಾರ್ಗದರ್ಶನ ತಗೊಳ್ರಿ. ಅವರು ಪೂನಾ, ಕೊಲ್ಲಾಪುರ, ಸೊಲ್ಲಾಪುರ ನೆಲ್ಲನ್ನು ನೋಡಿರ್ತಾರೆ. ಯಾವುದು ಯೋಗ್ಯ ಅನ್ನೋದು, ಚಂದ ಅನ್ನೋದನ್ನು ಮಾಡೋಣ ಅಂಥೇಳಿ ಮತ್ತೊಮ್ಮೆ ಈ ಸಂದರ್ಭದಲ್ಲಿ ತಮಗೆ ಹೇಳ್ತಾ, ಸಂಕನೂರವರು ವಿಶೇಷವಾಗಿ ನನಗೆ ಅನುಮತಿ ನೀಡಬೇಕು. ನಾನು ಧಾರವಾಡದಲ್ಲಿ ಹನ್ನೆರಡು ಗಂಟೆಗೆ ಇರಬೇಕಾಗಿತ್ತು. ಆದ್ದರಿಂದ ನಾನು ಇಲ್ಲಿಂದ ನಿರ್ಗಮಿಸ್ತೇನೆ. ಸ್ವಾಮಿಗಳಿಗೆ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತು.
ಹಾಗೆ ಉಳಿದೆಲ್ಲ ಸಮಾಜದ ಗುರು ಹಿರಿಯರ ಸಮ್ಮುಖದಲ್ಲಿ ಡಾಕ್ಟರ್ ಎಚ್ ಕೆ ಪಾಟೀಲ್ ಅವರಿಗೆ ಪ್ರೀತಿಪೂರ್ವಕವಾದ ಸನ್ಮಾನ.